ಮಾಡ್ಬೋದ್ರಿ, ಏನ್ ಬೇಕಾದ್ರೂ ಆಗ್ಬೋದು. ಆದ್ರೆ ಈಗ ನಾಟಕದ ಮಾಸ್ತರ್ ಅಂತೂ ಆಗಾಕ ಹೋಗ್ಬಾರ್ದ್ರಿ. ಅಲ್ಲ, ನಮ್ಮನ್ ನೋಡಾಕತ್ರ ಒಂದ್ ಕಡೆ ಖುಷಿ ಆಗಾಕತ್ತದ, ಇನ್ನೊಂದ್ ಕಡೆ ದುಃಖ ಆಗಾಕತ್ತದ. ಖುಷಿ ಏನಂತ ಕೇಳಾಕತ್ತೀರೇನ? ನಮ್ಮ ನಾಟಕದ ಟಿಕೆಟ್ ಫುಲ್ ಸೇಲ್ ಆಗ್ಯಾವ, ಹೌಸ್ ಫುಲ್. ದುಃಖ ಏನಂತ ಕೇಳಾಕತ್ತೀರೇನ? ನಮ್ಮ ನಾಟಕದ ಹೀರೋಯಿನ್ ಓಡೋಗ್ಯಾಳ್ರಿ. ವಾಟ್ಸಪ್ನಾಗ ಹಾಕಿನಿ, ಫೇಸ್ಬುಕ್ನಾಗ ಹಾಕಿನಿ, ಅಷ್ಟ ಯಾಕ ಎಲ್ಲಾ ಮೀಡಿಯಾದವ್ರಿಗೂ ಕೊಟ್ಟಿನಿ. ನಮ್ಮ ನಾಟಕದ ಹೀರೋಯಿನ್ ಸಿಗವಳ್ಳು. ಫೋನ್ ಅರ ಮಾಡುತ್ತಾರೆ.
Hello hello sir, ನಮಸ್ತೆ.
hello hello ನಮಸ್ತೆ.
ಅದೇ ನಾನು ವಾಟ್ಸಪ್ ಅಲ್ಲಿ ನೋಡಿದೆ, ನಿಮ್ಮ ನಾರ್ಕೋಡಿನಿ ನಾಟಕ ಇರೋನಿ ಕೈ ಕೊಟ್ಟು ಓಡಗಳಂತ.
ಹಾ, ಯಾಕೆ ಚುಚ್ಚು ಚುಚ್ಚು ಮಾತಾಡಕತ್ತಿ ಮರ್ಯ? ಹೌದ್ ಹೇಳ, ನಮ್ಮ ನಾಟಕದ ಹೀರೋಯಿನ್ ನೋಡಿ.
ಏನಿಲ್ಲ, ಇಲ್ಲಿ ನಮ್ಮೂರಾಗ ಒಂದು ನಾಟಕ ಮಾಡ್ಸಕತ್ತಿದ್ವಿ, ಮಳೆ ಬಂದು ನಿಂತು ಹೋಗ್ಬಿಟ್ಟೈತಿ.
ಹಾ,
ಒಂದು ಹುಡುಗನ್ನ ರೆಡಿ ಮಾಡಿದೀನಿ, ಕಳಿಸ್ಕೊಡ್ಲಾ ಹುಡುಗಿ ಗೆಟಪ್ನೊಳಗ?
ಏ ಮಾರಾಯ, ಏನ ಕಳಿಸ್ಕೊಡ್ತೀಯ?
ಹ್ಞೂ, ಕಳಿಸ್ಕೊಡ್ತೀನಿ, ನಿಮ್ ನಾಟಕ ನಡೀಲಿ ಅಂತ.
ಏ ಪಟ್ಟನ ಕಳಿಸ್ಕೊಡು ಮರ, ನನಗೂ ಅದೇ ಬೇಕಾಗಿದೆ.
ಆದ್ರೆ ಒಂದು ಪ್ರಾಬ್ಲಮು, ಅದು ಹುಡುಗ ಸ್ವಲ್ಪ ಎದ್ದವಂತ ಒಂದು ಭಾಷೆ ಐತಿ, ಆ ಭಾಷೆ ನೀನೇ ಕವರ್ ಮಾಡ್ಕೋಬೇಕು.
ಏನ? ಏ ಅವ ಹೆಂಗಾರ ಇರ್ಲಿ, ಒಟ್ಟು ಕಳಿಸ್ಕೊಡು.
ನನ್ನ ಗೆಳತಿ ನನ್ನ ಗೆಳತಿ, ನನ್ನ ನೋಡಿ ನೀ ನಗತಿ, ಓಣಿ ಹಿಡಿದು ನಾ ಬರುವಾಗ ಹಳ್ಳ ಹೊಡಿತಿದ್ದಿ ನಿಂತ ಮಳಗಿ ಮ್ಯಾಗ, ಮನಸ್ಸಾಯ್ತು ನಿನ್ನ ಮ್ಯಾಲೆ. ಎಮ್ಮಾಸ್ತರ ನಮಸ್ಕಾರ ಅಲ್ಲಿ.
ಐ ಮಗ, ಮೊದಲು ನಮ್ಮ ನಾಟಕದ ಹೀರೋಯಿನ್ ನೋಡೋಣ, ನಮ್ಮ ಟೆನ್ಷನ್ ನಾವದಿ.
ಎಮ್ಮಾಸ್ತರ ನಮಸ್ಕಾರ ಅನ್ನಿ, ನಮಸ್ಕಾರ ಅನ್ನಿ.
ಏನ ಲೇ, ಅದು ನಮಸ್ಕಾರ ಅಂದ್ಯಾನು?
ಆಯ್ತು ಆಯ್ತು ಆಯ್ತು. ಇದೇಗ ನಮ್ಮ ಮನುಷ್ಯ ಫೋನ್ ಮಾಡಿದ್ದ.
ಓ, ನೀನೇ ಅನವ?
ಹಾ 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 ಹಾ.
ಏನ್ ಮಾಡ್ತೀಪ್ಪ ನೀ?
ನಿಮ್ಮಲ್ಲಿ ಏನೋ ಹೆಣ ಪಾತ್ರ ಖಾಲಿ ಐತಂತ.
ಏನ ಲೇ, ಅದು ಹೆಣ್ಣು ಪಾತ್ರಲಿ.
ಹಾ, ಅದೇ ಹೆಣ ಪಾತ್ರ.
ಹ್ಮ್, ಮೊದಲ ನಾಟಕದ ಹೀರೋಯಿನ್ ನೋಡಗ್ಯಾಳ, ಇನ್ನೊಂದ್ 5 ನಿಮಿಷ ಬಿಟ್ಟು ನಾನೇ ಹೆಣ ಆಗ್ಬಿಡ್ತೀನಿ, ನನ್ನ ಪಾತ್ರ ನೀನೇ ಮಾಡಿಬಿಡು.
ಹಾ, ಆಯ್ತು ಆಯ್ತು ಆಯ್ತು.
ಹಿಂದಕ್ಕೆ ಏನಾರ ಮಾಡಿ ಏನಪ್ಪ?
ಹಿಂದೆ ಸಿಕ್ಕಾಪಟ್ಟಿ ನಾಟಕಿ ಮಾಡೀನಿ, ಸಿಕ್ಕಾಪಟ್ಟಿ ನಾಟಕಿ ಮಾಡೀನಿ.
ಏನ್ ಮಾಡಿ? ಓಹೋ, ಸಿಕ್ಕಾಪಟ್ಟೆ ಅಂದ್ರೆ ಬಾಳ.
ಹೌದು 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 ಹೌದು.
ಹಿಂಗ್ಯಾಕ ನುಲಿಯಾಕತ್ತಿ? ನುಲಿ ಬೇಡ.
ಆಯ್ತು.
ಯಾವ್ದು ಮಾಡಿಪ್ಪ?
ನಂದು ಪಟ್ ನಾಟಕಿ ಯಾವ್ದು ಗೊತ್ತೇನು?
ಏನ?
ನನ್ನ ಪಟ್ ನಾಟಕಿ
ಏ, ಅದು ಫಸ್ಟ್
ಪಟ್
ಫಸ್ಟ್.
ಪಟ್ಟ.
ಅಯ್ಯಪ್ಪ, ನೀ ಹಂಗ ಪಟ್ ಪಟ್ನ ಇರು, ಹೋಲ್ ಬಿಡು.
ನನ್ನ ಪಟ್ ನಾಟಕಿ ಯಾವ್ದು ಗೊತ್ತೇನು?
ಯಾವುದು?
ನಮ್ಮವ್ ಚೆನ್ನವ.
ಲೇ, ಅದು ಕಿತ್ತೂರು ಚೆನ್ನಮ್ಮ.
ಅದೇ ನಮ್ಮವ್ ಚೆನ್ನವ,
ಮತ್ ಕಿತ್ತೂರು.
ಅದು ನಿಮ್ಮವ್ವ. ಬರಬರ್ಲ ಏನಾರ ಜಾಡ್ಸೋ.
ಕೊಟ್ರ ಏ ಡಿಂಗ್ ಚಕ್ಕ ಡಿಂಗ್ ಚಕ್ಕ. ಓಕೆ ಕಂಟಿನ್ಯೂ.
ಬಹಳ ಚಂದ ನೋಡೈತಿ ಬಿಡು.
ಹಾ ಹಾ ಇದ್ರಾಗೂ ಬಹಳ ಧಮ್ ಧಮ್ ಮಾಡೀನಿ.
ಇದ್ರೊಳಗ ಯಾವ ಪಾತ್ರ ಮಾಡಿ? ಇದೇನ್ ಸಣ್ಣ ದಪ್ಪ ಕೇಳಿ, ಇದೇನ್ ಧಮ್ಮ ಧಮ್ಮ.
ನೀ ಪಟ್ಟ ನಾಟಕಿನ ಮುಂದೆ ಕೂತು ನೋಡ್ತೀಯ, ಹಿಂದೆ ಕೂತು ನೋಡ್ತೀಯೋ?
ಮುಂದೆ ಕೂತು ನೋಡ್ತೀನಿ.
ನೀನು ಹಿಂದೆ ಕೂತು ನೋಡಿದ್ರೆ ನಂದು ಏನೈತೆ ಅಂತ ಗೊತ್ತಾಗತ್ತ. ಪಾತ್ರ ಪಾತ್ರ ಪಾತ್ರ.
ಓಹೋ, ಪಾತ್ರ ಯಾವ್ದು ಮಾಡಿಪ್ಪ?
ಹಾ, ಏನಾಗಿದೆ ಗೊತ್ತ?
ಏನಾಗಿದೆ?
ಕ್ವಾಟಿ ಗ್ವಾಡಾಗಿದ್ಯಾ ಹಿಡ್ಕೊಂಡು ಗಪ್ಪನೆ ಕೂತು ಬದಾಮ್ ಬದಾಮ್ ಮೇರೆ ಕಚ್ಚಾ ಬದಾಮ್ ಅಯೇ ಅಯೇ ಅಯೇ
ಲೇ, ಕ್ವಾಟಿ ಗ್ವಾಡಿ ಬ್ಯಾಡಲಿ ನನಗ.
ಅಯ್ ಬೇಡ.
ಕ್ಯಾರೆಕ್ಟರ್ ಆಕ್ಟಿಂಗ್ ಏನ್ ಮಾಡಿ? ಆಕ್ಟಿಂಗ್
ಓ ಕ್ಯಾರೆಟ್ ಗಜ್ರಿ.
ಅಪ್ಪ ಗಜ್ರಿ ಅಲ್ಲಪ್ಪ, ಅಭಿನಯ.
ಓ ಹಂಗ.
ಹಿಂಗೆ
ಏನೇ ನಾಟಕಿ ಒಂದಾಯ್ತು, ಏನೇ ನಾಟಕಿ ಬಹಳ ಚಂದ ಆಯ್ತು.
ಹೌದಾ?
ಹಾ, ಯಾವ್ದು ಗೊತ್ತೇನ?
ಅದು ಯಾವ್ದಪ್ಪ?
ಕಿಲೇಜ್ ಕಿನೆ, ಕಿಲೇಜ್ ಕಿನೆ.
ಅದ ಲೇ ಕಾಲೇಜ್ ಕನ್ಯೆ ಅದು
ಓ ಅದೇ ಕಿಲೇಜ್ ಕಿನೆ.
ಗೊತ್ತಾಗ್ತದೆ ನನಗ.
ಹಾ,
ಇದ್ರೊಳಗೆ ಯಾವ ಪಾತ್ರ ಮಾಡಿ ಅಂತ ನನಗೆ ಗೊತ್ತಾಗ್ತದೆ.
ಯಾವ್ದು ಮಾಡೀನಿ?
ಆ ಕಿತ್ತೂರು ಚೆನ್ನಮ್ಮದಾಗ ಕ್ವಾಟಿ ಗೋಡೆ ಆಗಿದ್ದೆ ಅಂದ್ರ ಇದ್ರೊಳಗ ಮೋಸ್ಟ್ಲಿ ಕಾಲೇಜ್ ಆಗಿರ್ತಿ.
ಹೌದು. ಅಲ್ಲ, ಇದ್ರಾಗ ಕಿನ್ನೆ ಆಗಿದ್ಯಾ?
ಮತ್ತೆ ಕನ್ಯೆ ಆಗಿದ್ಯಾ? ಲೇ, ನನಗೂ ಅದ ಬೇಕ್ಲಿ, ಅದ ಬೇಕು. ಅದ್ರಾಗ ಏನಾರ ಡೈಲಾಗ್ ಇದ್ದೇನು?
ಏ ಇದ್ದು ಇದ್ರಾಗ ಡೀಲಾಗಿದ್ದುವ, ಇದ್ರಾಗ ಡೀಲಾಗಿದ್ದುವ, ಇದ್ರಾಗ ಡೀಲಾಗಿದ್ದುವ.
ಇದ್ದುವ ಇದ್ದುವ ಇದ್ದುವ.
ಬಾ ಚಟಕಿಸಿ ಕುಂದ್ರು ಬಾ. ನನಗೀಗ ಗೊತ್ತಾಯ್ತು ನಿಮ್ಮ ನಾಟಕ ರಣಿ ಯಾಕೆ ಓಡಗಳಂತ ನನಗೀಗ ಗೊತ್ತಾಯ್ತು.
ಯಾಕೆ ಕೊಡೋಗಳ?
ಹಿಂಗ ಮೈ ಮ್ಯಾಗ ಬಂದ್ ಬಂದೆ ನಿಮ್ಮ ನಾಟಕ ರಣಿ ಓಡಿಗಳ. ಹೌದಿಲ್ಲ ಅಣ್ಣರ? ಜಾಡ್ಸೋ. ಹಾ
ಅವೆಲ್ಲ ಪರ್ಸನಲ್ ಇರ್ತಾವಲ್ಲ, ಹಂಗೆಲ್ಲ ಹೇಳಕ್ ಹೋಗ್ಬಾರ್ದು.
ಆಯ್ತು.
ಹೋಲ್ ಬಿಡು.
ಹಾ, ಯಾವ್ದು ನಿಮ್ಮ ನಾಟಕಿ?
ನಾವೊಂದು ನಾಟಕ ಮಾಡಕತ್ತೀವಿ. ನಮ್ಮ ನಾಟಕದ ಹೆಸರು ಸತ್ಯವಾನ ಸಾವಿತ್ರಿ.
ಹಾ, ಸತ್ತೋನು ಶಿವರಾತ್ರಿ.
ಸತ್ಯವಾನ ಸಾವಿತ್ರಿ.
ಆಯ್ತು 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 ಆಯ್ತು. ಹಾ ಹಾ,
ನೋಡ, ಇಲ್ಲಿ ನಿನ್ನ ಗಂಡ ಸತ್ತು ಬಿದ್ದಿರ್ತಾನೆ.
ಲಗ್ನ ಆಗಕ್ಕಿಂತ ಮುಂಚೆನೆ ಸತ್ತು ಹೋತು. ಓ
ಲೇ, ಡೈಲಾಗ್ ಇದು
ಓ ನಾಟಕದಲ್ಲಿ ಡೀಲಾಗು.
ಡೈಲಾಗ್.
ಆಯ್ತು ಆಯ್ತು ಆಯ್ತು, ಓಕೆ ಓಕೆ.
ಇಲ್ಲಿ ನಿನ್ನ ಗಂಡ ಸತ್ತು ಬಿದ್ದಿರ್ತಾನೆ.
ಹಾ
ಯಮ ನಿನ್ನ ಗಂಡಕ್ಕೆ ಕರ್ಕೊಂಡು ಹೋಗಕ್ ಬಂದಿರ್ತಾನೆ.
ಓಕೆ.
ಅವಾಗ ನೀನು ಅದನ್ನ ತಡಿಬೇಕು.
ಹಾ, ಇಷ್ಟೇ ಸಿಂಪಲ್.
ಇಷ್ಟೇ. ಹಾ
ಆಯ್ತು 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 ಆಯ್ತು. ಹಾ ರೆಡಿ, ನಾ ಮಾಡ್ಬೇಕಲ್ಲ?
ಹಾ ಹಾ, ನೀವ್ ಮಾಡ್ಬೇಕು.
ಹಾ, ಇದ್ರಾಗ ಡೀಲ್ ಆಗಿದ್ದೀವ?
ಡೈಲಾಗ್ ಅದಾವು, ನಾ ಹೇಳ್ಕೊಡ್ತೀನಿ, ಹಂಗ ಮಾಡು.
ಓ ಹಾ,
ನಿನಗ್ ಮೂಡ್ ಬರ್ಬೇಕಂದ್ರ ನಾ ಏನ್ ಮಾಡ್ಬೇಕು?
ನೀ ಆ ಕಡೆಯಿಂದ ಬಂದು ನನಗೆ I love you ಅನ್ಬೇಕು.
ಹಾ ಬಾ, ನಾಟಕದ ಹೀರೋ ನೋಡೋಗಳ ಇವನ್ ಸಂಬಂಧ I love ಎಲ್ಲ ನೋಡು.
ಹಾ ಹಾ ಬಾ.
ಎಂಥ ಟೈಮಿಗೆ ಅಂತ ಓ ನಿನ್ನ ಕಟ್ಟಪ್ಪ.
ಆ ಕಟ್ಟಪ್ಪಂದು ತಗೊಂಡೆ ನೀಟ ಚಟಪ್ಪ ಅಟೇ ಕಟ್ಟಪ್ಪಂದಲ್ಲ ಅದು.
ಆಟೆ.
ಆಯ್ತು ಬಾ.
Okay.
ಹಾ,
I love you, I love you,
2 2 ಏ 2.
I love you. ಏಯ್, ಮುಂದೆ ಕೇಳ.
ಮುಂದೆ ಚರಗಿ ತಗೊಂಡು ಕಬ್ಬಿನ ಪಡೆದಾಗ ಚಾಲ.
ಏ ಬ್ಯಾಡ, ಇದು ಕ್ಯಾನ್ಸಲ್.
ಕ್ಯಾನ್ಸಲ್. ಕ್ಯಾನ್ಸಲ್.
ಬೇರೆ ಡೈಲಾಗ್.
ಓ, ಬೇರೆ ಡೀಲಾಗ್ ಹೇಳ್ತಿ?
ಹಾ.
ಆಯ್ತು, ಹಿಂದಿ ಡೀಲಾಗ್ ಹೇಳ್ಬಿಡು ಹಂಗಾರ.
ನಿನ್ನ ಗಂಡ ಸತ್ತಿರ್ತಾನ, ಅವಾಗ ನೀ ಅಳ್ಕೋತ ಹೋಗಿ ನಿನ್ನ ಗಂಡನ ಪ್ರಾಣನ ತೆಗಿಬೇಕು.
ಹಾ ಹಾ ಹಾ
ನೀ ಎಲ್ಲ ಇಂಗ್ಲಿಷ್ ಪಿಕ್ಚರ್ ರಿಯಾಕ್ಷನ್ ಕೊಡಬೇಡ.
ಓಕೆ ಓಕೆ.
ಹಾ.
ಹಾ, ಯಾಕ ಕುದುರೆ ಚೇಟು ಬಂತೇನ?
ಡೈಲಾಗ್ಲೇ ಇದು.
ಓ, ನಿನ್ನ ಹಿಂಗೈತಿ.
ಹಂಗ ಐತಿ.
ಆಯ್ ಬಾ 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 ಬಾ. ಹಾ,
ಅಯ್ಯೋ ಯಮನೆ, ನನ್ನ ಪತಿಯ ಪ್ರಾಣವನ್ನು ತೆಗೆದುಕೊಂಡು ಹೋಗಬೇಡ, ಇಲ್ಲ ಅಂದರೆ ನಾನು ಅಲ್ಲಿಗೆ ಬರುವೆ.
ನನ್ನ ಕೈಲಾಗಲ್ಲ. ಇಟ್ಟಿಟ್ಟು ಡೀಲಾಗ ನನ್ನ ಕೈಲಿ ಹೇಳಕ್ಕಾಗಲ್ಲ.
ಮತ್ತೆ ಏನ್ ಮಾಡ್ಬೇಕು?
ಇದನ್ನ ತುಂಡು ಮಾಡ್ಬೇಕು.
ತುಂಡ ಮಾಡಕ್ ಮಗನ ಅದೇ ಚಿಕನ್ 65 ಎಲ್ಲೇ.
ಹೌದು, ಏನ್ ಮಾಸ್ತರ್ ತುಂಡು ಮಾಡಿದಿ ಚಲೋ ಆತು. ನಮ್ಮ ಕಮಿಟಿಯವ್ರಿಗೆ ಹೇಳಿ ಕೇಸ ಹೋಗ್ಬಿಡ್ತೇವೆ ನೋಡು. ತುಂಡು ಮಾಡಿದ್ರು.
ಯಪ್ಪ ಯಪ್ಪ, ಟಿಕೆಟ್ ಎಲ್ಲ ಶೀಲ್ ಅದು ಹೆಂಗಾರ ನನ್ನ ಮಾನ ಮರ್ಯಾದೆ ಉಳಿಸ್ತಿ.
ಆಯ್ತು ಆಯ್ತು. ಹಾ,
ಇದು ಬೇಡ ಡೈಲಾಗ್ ಬೇರೆ ಅದು.
ಇಲ್ಲ, ಇದನ್ನ ತುಂಡು ಮಾಡ್ಬೇಕು ಈಗ. ತುಂಡು ಮಾಡು.
ತುಂಡ ನನಗ ತುಂಡ ಮಾಡ.
ಹಾ, ತುಂಡು ಮಾಡಿ ಈಗ. ಬಾ,
ಅಯ್ಯೋ ಯಮನೆ, ಸಾಕು.
ಸಾಕು, ಇಟ್ಟೇ ಇಟ್ಟೇ ಸಾಕು. ನಾ ಮಾಡ್ತೀನಿ ನೋಡಿ ಈಗ.
ಮಾಡ ಬಾ.
ಬರ್ಲ್ಯಾ?
ಏಯ್, ಏನ್ ಸಿಕ್ಕೊಂಡ ಹಿಂಗೆ ಮಾಡಕತ್ತಿ?
ನೈ ಸಿಕ್ಕಂಗೆ. This is effect original high.
Oh effect English picture, no only Kannada picture.
Okay okay, ಬರ್ಲಿ.
Okay, ಹಾ, ಎಸ್, ಹಾ.
ಹಾ, ಯವ್ವೋ ಯಮನೆ.
ಚಂದಗ ಹೆಂಗ ಫೀಲ್ ಇರ್ಬೇಕು, ಫೀಲ್.
ಹೇಳು, ನೀ ಹೇಳ್ದಂಗೆ ಹೇಳ್ತೀನಿ, ಹೇಳು. ಹಾ ಹಾ.
ಅಯ್ಯೋ ಯಮನೆ,
ಯವ್ವೋ ಯಮನೆ,
ಅಯ್ಯೋ ಯಮನೆ.
ಯವ್ವೋ ಯಮನೆ.
ಲೇ, ನಾವೊಂದು ಹೇಳ್ತೀನಿ, ಈ ಡೈಲಾಗ್ ಬೇಡ, ಕ್ಯಾನ್ಸಲ್.
ಇದು ಕ್ಯಾನ್ಸಲ್ ಕ್ಯಾನ್ಸಲ್. ಓಕೆ,
ಎಲ್ಲ ಏನ್ ಭಾರಿ ಹೇಳಿದ್ರಗತಿ ಕ್ಯಾನ್ಸಲ್. ಬೇರೆ ಡೈಲಾಗ್ ಹೇಳ್ತೀನಿ.
ಬೇರೆ ಡೀಲ್ ಹೇಳ್ತಿ, ಹೇಳು.
ಹಾ. ಅತ್ರಸೋ ವಿತ್ರಸೋಹ,
ಇನ್ನೊಂದ್ಸಲ ಹೇಳು.
ಅತ್ರಸೋ ವಿತ್ರಸೋಹ.
ಅಲ್ಲಿ ಒತ್ತರೆಯೋ ಇಲ್ಲಿ ಒತ್ತರೆಯೋ.
ಅಲ್ಲೇ ಅಲ್ಲೇ, ಅದು ಹಂಗಲ್ಲಿ. ಅತ್ರಸೋ ವಿತ್ರಸೋ.
ಇದು ಬಹಳ ತ್ರಾಸ ಆತು. ಇದು ಬೇಡ, ಕ್ಯಾನ್ಸಲ್ ಇದು.
ಬೇಡ, ಅದನ್ನೇ ಮಾಡ್ಬಿಡಪ್ಪ.
ಅದನ್ನೇ ಮಾಡಿಬಿಡೋಣ.
ಹಾ, ಅದನ್ನೇ ಮಾಡು.
ಆಯ್ತು.
ಹಾ.
ಹಾ.
ಅಯ್ಯೋ ಯಮನೆ,
ಯವ್ವೋ ಯಮನೆ, ಯವ್ವೋ ಯಮನೆ, ಯವ್ವೋ ಯಮನೆ, ಅಯ್ಯೋ
ಅಯ್ಯೋ ಯಮನೆ, ಅಯ್ಯೋ ಯಮನೆ, ಯವ್ವ ಯಮನೆ, ಮಗ ಇವ ಉಲ್ಟಾ ಹಿಂಗ ಅದನ್ರಿ, ಉಲ್ಟಾ ಗಿರಕಿ ಇದ್ದಂಗ ಅದಾನ.
ನಮ್ಮದು ಆಸ್ತಿ ಗೀಸ್ತಿ ಬಾಳ್ ಮಾಡಿ.
ಆಸ್ತಿನೂ ಮಾಡಿರ?
ಹಾ.
ಏನ್ ಬಿತ್ತಿರಪ್ಪ?
ಏ, ಮನೆ ಸಿಕ್ಕಾಪಟ್ಟಿ ಮಳೆ ಆಗ್ಬಿಡ್ತು, ಮನೆ ಸಿಕ್ಕಾಪಟ್ಟಿ ಮಳೆ ಆಗ್ಬಿಡ್ತು. ಹೊಲ ತುಂಬ ಮುಗುಳಿ ಬಿತ್ತು ಬಿಟ್ಟಿವಿ.
ಏನ್ ಬಿತ್ತಿ?
ಹೊಲ ತುಂಬ ಮುಗುಳಿ ಬಿತ್ತು ಬಿಟ್ಟಿವಿ.
ಲೇ, ಅದು ಮುಕ್ಕುಣಿ.
ಅದೇ ಮತ್ತೆ ಅದೇ ಮುಗುಳಿ ಬಗ್ಗೆ ಹೇಳಕತ್ತೀನಿ ಮಾಸ್ತರ್.
ಯಪ್ಪ, ನೀವು ಒಲಿ ಮುಳಿ ಹೇಳ್ಬೇಡ ಮಾರ್ರೆ.
ಯಾಕೆ, ನಿಮ್ಮ ಮನೆಗೆ ಯಾರು ತಿನ್ನಂಗಿಲ್ಲ ಮುಕ್ಕಳಿನ? ಏ ಮುಕ್ಳಿ, ಏ ಮುಕ್ಳಿ ಮುಕ್ಳಿ, ಅಂಗಡಿ ಹೋದ ಸಾಕು ಎರಡು ಚೀಟ್ ಕಟ್ಟಿ ಕೊಡ್ತಾರ, ಒಂದು ಕರಿ ಮುಕ್ಕಳಿ, ಒಂದು ಬಿರಿ ಮುಕ್ಕಳಿ ಅಂತ. ಮಾಸ್ತರ್, ನಿನ್ನ ಸರಿ ಇಲ್ಲ, ನಿನ್ ಡೀಲಾಗು ಸರಿ ಇಲ್ಲ.
ಯಪ್ಪ, ನೀವು ಮುಕ್ಕುಣಿ ಪಕ್ಕ ಬೇಡ, ಅದು ಬಿಟ್ಬಿಡು.
ಕ್ಯಾನ್ಸಲ್.
ಕ್ಯಾನ್ಸಲ್.
ಆಯ್ತು, ಡೈರೆಕ್ಟ್ ನಾಟಕ ಈಗ ಎಂಡ್ ಮಾಡಿ ಬಿಡುಕೋ ಬಂದ್ಬಿಡು ಈಗ.
ನಾಟಕ.
ಆ ಕಡೆಯಿಂದ ಬಂದ ಕೇಸ ನನಗೆ ಕರೆಕ್ಟ್ ಡೀಲಾಗಿ ಹೇಳು.
ಈ ಸಲ ಹೇಳ, ಕರೆಕ್ಟ್ ಹೇಳು.
ಆಯ್ತು, ನೀ ನನ್ನಂಗ ನಾನು ಅಂತೀನಿ, ಓಕೆ?
ಓಕೆ.
ಆಯ್ತು, ಬಾ. ಹ. ಹ, ಹ.
ಏ ಸುಮ್ಮನೆ.
ಏ ಸುಮ್ಮನೆ.
ಲೇ, ಡೈಲಾಗ್.
ಬಾ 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 ಬಾ. ಏ ಮಾಸ್ತರ್, ಏ ಮಾಸ್ತರ್.
ಏನಲ್ಲ?
ನಿನ್ನ ಕರಿ ಚಡ್ಡಿ ತಳಗ್ ಬಿತ್ತು ನೋಡಲ್ಲಿ, ನಿನ್ನ ಕರಿ ಚಡ್ಡಿ.
ಏ, ಅದು ಕರಿ ಚಡ್ಡಿ ಅಲ್ಲ, ಯಮರಾಜರ ಕಿರೀಟ.
ಓ, ಹಂಗೇನು?
ಮಗನೇ, ನಿಮ್ಮ ಊರಾಗ ಚಡ್ಡಿ ತಲೆ ಮ್ಯಾಗ ಹಾಕ್ತಾರಲ್ಲೇ.
ಮಾಸ್ತರ್, ನಿನ್ನ ನಾಟಕಿ ಮಾಡಂಗಿಲ್ಲ ನಾನು. ನಿನ್ನ ನಾಟಕಿ ಮಾಡಂಗಿಲ್ಲ ನಾನು.
ಯಾಕ?
ಗಂಡ ಬೇಕಿಲ್ಲಿ. ಗಂಡ ಇರ್ಲಾರ ನನಗೆ ಡೀಲಾಗಿ ಹೇಳಕ್ ಆಗಂಗಿಲ್ಲ. ಒಂದು ಗಂಡನ ಕರ್ಕೊಂಡು ಬಂದು ಚಲೋ ಆತು, ಇಲ್ಲಾಂದ್ರೆ ನಾ ಕಮಿಟಿಗೆ ಹೋಗ್ಬಿಡ್ತೀನಿ.
ಯಪ್ಪ, ಕರ್ಕೊಂಡ್ ಬರ್ತೀನಿ, ಅದನ್ನು ನಿನ್ ಸಂಬಂಧ.
ಕರ್ಕೊಂಬ, ಕರ್ಕೊಂಬ.
ಪುಣ್ಯಪ್ಪ, ಮಾನ ಮರ್ಯಾದೆ, ಸುಖ, ಸುಖ.
ಎಷ್ಟು ಮಂದಿ ಗಂಡ ಬರಕತ್ತಾರ ಇವ್ರು? ಏಯ್! ಗಂಡ ರೆಡಿ ಪೊಸಿಷನ್.
ಬಾ, ಬಾ. ಮಕ್ಕರು ಮಕ್ಕರು ಬಂದಾನ್ರಿ ನಿಮ್ಮ ಊರು ಹುಲಿ. ಒಂದ್ಸಲಿ ಜೋರಾದ ಚಪ್ಪಾಳೆ. ಯಪ್ಪ, ಬಹಳ ಕಷ್ಟಪಟ್ಟು ಅಂತ ಇಂಥ ಗಂಡ ಬೇಡ ಅಂತ ಹೇಳಿ ರಾಜಮೌಳಿ ಪಿಕ್ಚರ್ ಡೈರೆಕ್ಟ್ ಮಾಡಿದ್ದ ಕಟ್ಟಪ್ಪನ ಎತ್ಕೊಂಡು ಬಂದೀನಿ. ಅವನು ನಿನ್ನ ಗಂಡನಾಗ ಮಾಡೀನಿ, ಈಗಾರ ಮಾಡ.
ಇದು ಕಟ್ಟಪ್ಪ. This is Kattappa.
ಮತ್ತೇನು ಕಟ್ ಮಾಡಬೇಡಪ್ಪ.
ಏ ಮಾಸ್ತರ್, ಏ ಮಾಸ್ತರ್.
ಹಾ, ಹೇಳಪ್ಪ.
ಈಟಿಟ್ಟು ಚಡ್ಡಿ ಹಾಕೊಳ್ಳೋರು ನನ್ನ ಗಂಡ. ಒಂದು ಲೆವೆಲ್ಗೆ ದೊಡ್ಡ ಗಂಡ ಎಟ್ಟು ಕುಂತ ನೋಡಗ, ಅಲ್ಲಿ ನೋಡ, ಗಂಡ ಬರಕ್ಕೆ ರೆಡಿ ಆಗೈತಿ. ಈಗ ಇಲ್ಲಿ ಕುಂತೈತೆ ಗಂಡ. ಅವ್ವ, ಎಟ್ಟು ಬಂಗಾರ ಇದ್ದಂಗೆ ಐತಿ. ಅದನ್ನ ಕರ್ಕೊಂಬ.
ಈ ನಾಟಕದಾಗ ಅಕ್ಕಿಗೆ ಊರ್ ತುಂಬಾ ಗಂಡಂದ್ರೆ ಇರಲ್ಲ, ಒಬ್ಬನ ಗಂಡ ಇರ್ತಾನ.
ಓ, ಏಕಿಚ.
ಆ ಏಕಿಚ.
ಆಯ್ತು, ನೀ ಔಚ. ಬಾ ಬಾ ಬಾ.
ಗಂಡ ಮತ್ತೆ
ಬಾಲಿ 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 ಬಾಲಿ. ನೋಡಿಲಿ ನೋಡಿಲಿ, ನನ್ನ ಗಂಡನ ಚಡ್ಡಿ ತೂತು ಬಿದ್ದ ನೋಡಿ.
ಲೇ, ನನಗೀಗ ಗೊತ್ತಾತು ನೀ ಬರಾಕ್ ಯಾಕೆ ಒಲ್ಲೆನಾಕತ್ತಿದಿ ಅಂತ. ತೂತು ಬಿದ್ದಿದ್ದಕ್ಕೆ ಮಂದಿ ನೋಡಿ ನಗತ್ತಾರ ಅಂತ ಹೇಳಿ ಬಿಟ್ಟು ಬಂದಾರ್ರಿ.
ये नहीं है, इधर से चंदन सूजी होता है.
ಇದರ ಎರಡು ಕೈ ಇಡುವ, ಅವ್ನು ತೋರಿಸ್ಬೇಡ ಮರೆ, ಬಾಳ್ ಡೇಂಜರ್ ಅದ ನಾವು. ಹಾ, ಅದ ನೋಡ್ಬೇಡ ಓಪ.
ये सिनेमा थिएटर ओपन है, जरा देखो.
ಏ, ಆ ಸಿನಿಮಾ ಥಿಯೇಟರ್ ಬಿಡು, ಪಿಕ್ಚರ್ ಮಾಡೋ ಮರೆ.
ಓಕೆ ಓಕೆ, ಓ ಓ ಓ ಓ ಓ.
ಏನಾಗ ಹೇಳ್ತೀಗ?
ಆ ಕಡೆಯಿಂದ ನೀ ಬಾ, ನನಗೆ ಮೂಡ್ ಬರ್ತೈತಿ. ಇಲ್ಲಿ ಅಂದ್ರೆ ಹಿಂಗ್ ಬರ್ಬೇಡ. ಹಾ, ಬಾ.
ಮೋಡ.
ಹಾ, ಹಾ. ಯವ್ವ ಯಮ್ಮನೆ, ನನ್ನ ಗಂಡನ ಪ್ರಾಣ ಬಿಟ್ಟಿ ಚಲೋ ಆತು, ಇಲ್ಲಾಂದ್ರೆ ಚಪ್ಪಲಿ ಬಿಡಿತಿ ನೋಡು.
ಏ, ಯಮರಾಜಂಗ ಚಪ್ಪಲಿ ತಗೊಂಡ್ ಹೊಡಿತಿ?
ಹಾ. ಹಾ.
ಲೇ,
ಏ, ಯಾವ ಹೆಂಡತಿ ಗಂಡನ ಪ್ರಾಣ ತಗೊಂಡು ಹೋಗ್ಬೇಕಾದ್ರೆ ಸುಮ್ ಕುಂದಿರ್ತಾಳ್ರಿ? ಹಾಕಿ ನುಬ್ಬದ.
ಯಪ್ಪ, ಡೈಲಾಗ್ ಐತು ಅದು ಡೈಲಾಗ್ ಮರಿ.
ಆಯ್ತಾಯ್ತು, ಬಾ ಬಾ ಬಾ, ಲಾಸ್ಟ್ ಬಾ.
ಈಗ ಕರೆಕ್ಟ್ ಐತೆ.
ಹಾ, ಎಸ್ ಎಸ್, ಬಾ ಬಾ ಬಾ. ಯವ್ವ ಯಮ್ಮನೆ, ನನ್ನ ಗಂಡನ ಪ್ರಾಣ ಬಿಟ್ಟಿ ಚಲೋ ಆತು, ಇಲ್ಲ ಕಮಿಟರ್ ಒಟ್ಟು ತಗೊಂಬಂದು ಬಿಡ್ತೀನಿ ತಡಿ. ಅಡ್ಡಾಡಿ ಅಡ್ಡಾಡಿ. ಏಯ್ ಏಯ್ ಏಯ್, ಹೋತಾ ಹೋತಾ? ಒಂದ್ಸಲ ಕನ್ಫರ್ಮ್ ತಗೊಂಡ್ಬಿಡ್ತೀನಿ ತಡಿ. ಇದ್ರ ಮೋತೆ ಮದ್ದು ಹಾಕ್ಲಿ. ನನ್ನ ಗಂಡನ ಪ್ರಾಣ ತಗೊಳಕ್ ಹೋಗಿ ತಾನೇ ಪ್ರಾಣ ಬಿಡ್ತಲ್ಲ. ಇದ್ರ ಮೋತೆ ಮದ್ದು ಹಾಕ್ಲಿ. ವೆಂಕಟರಮಣ ಗೋವಿಂದ, ತಿರುಪತಿ ವೆಂಕಟರಮಣ ಗೋವಿಂದ, ಶಿವಸಾಂಬ ಜೈನವ ಪಾರ್ವತಿ ಶಿವ ಹರ ಹರ.